ಇಬ್ಬನಿ, ಇವತ್ತು ಹೊರಗಡೆ ಹೋಗೋಣ, ನಾನು ಟ್ರೀಟ್ ಕೊಡ್ತೀನಿ. ವಿರಾಟ್ ನೀನು ಬಾ. ನಾನು ಇವತ್ತು ಬರೋಕ್ಕೆ ಆಗಲ್ಲ ಇಂಚರ, ನಾಳೆ ಹೋಗೋಣ. ಇವತ್ತು ಉಪವಾಸ, ನಿಂಗೆ ಗೊತ್ತಿಲ್ವಾ? ಹೋ ಮರೆತಿದ್ದೆ ಡಿಯರ್. ಓಕೆ ನಾಳೆ ಹೋಗೋಣ ವಿರಾಟ್, ನಾಳೆ ಹೋಗೋಣ ಆಯಿತಾ? ಓಕೆ ಅಂದವ. ಏ ಬೇಡ, ನಾಳೆ ಬೇಡ ಬೇಡ, ನಾಡಿದ್ದು ಹೋಗೋಣ ಇಬ್ಬನಿ. ನಾಳೆ ನಾನು ನೀನು ಇಬ್ಬರು ಶಾಪಿಂಗ್ ಹೋಗೋಣ. ಸಡನ್ನಾಗಿ ಶಾಪಿಂಗ್ ಯಾಕೆ? ಇಬ್ಬನಿ ಕೇಳಿದಳು. ನಿಂಗೆ ಗಿಫ್ಟ್ ತರೋಕೆ. ಗಿಫ್ಟ್ ನನಗೆ ಯಾಕೆ ಇವಾಗ? ಮರೆತ್ಬಿಟ್ಟಿಯ ಡಾರ್ಲಿಂಗ್, ನಾಡಿದ್ದು ನಿನ್ನ ಬರ್ತ್ಡೇ ಅಲ್ವಾ? ಓಹ್ ಹೌದಲ್ವಾ, ಮರೆತಿದ್ದೆ ಅಂದಳು ಇಬ್ಬನಿ. ಅವಳನ್ನು ನೋಡುತ್ತಿದ್ದ ವಿರಾಟ್, ಹೋ ಹಾಗಾದರೆ ಅವತ್ತು ಫುಲ್ ಪಾರ್ಟಿ ಅಂದ. ಪಾರ್ಟಿ ಎಲ್ಲ ಇಲ್ಲ, ಸಿಂಪಲ್ ಅಷ್ಟೇ. ಗಿಫ್ಟ್ ಎಲ್ಲ ಬೇಡ ಇಂಚರ, ನಾಡಿದ್ದು ಎಲ್ಲ ಹೊರಗಡೆ ಹೋಗೋಣ ಅಷ್ಟೇ ಸಾಕು. ನಾಡಿದ್ದು ರಜೆ ಕೇಳು ಇಬ್ಬನಿ. ಹಾಂ ಕೊಡ್ತಾರೆ ಕೊಡ್ತಾರೆ. ಅಲ್ಲ, ಕೆಲಸಕ್ಕೆ ಸೇರಿ ಸರಿಯಾಗಿ ಒಂದು ಹದಿನೈದು ದಿನ ಆಗಿಲ್ಲ, ಆಗಲೇ ರಜಾ ಅಂದರೆ ಅಷ್ಟೇ ವಿರಾಟ್ ಹೇಳಿದಾಗ. ಕೊಡದೆ ಏನು, ನೀನು ಕೇಳು ಇಬ್ಬನಿ. ಕೇಳಿದ್ರೂ ಕೊಡಲ್ಲ. ಆಯಿತು ನೋಡೋಣ ಬಿಡಿ, ನೀವು ಯಾಕೆ ಇವಾಗ ಜಗಳ ಮಾಡ್ತೀರಾ ಅಂದಳು ಇಬ್ಬನಿ. ಜಗಳ ಅಲ್ಲ ಇಬ್ಬನಿ, ಆರ್ಗ್ಯುಮೆಂಟ್, ಹೆಲ್ದಿ ಆರ್ಗ್ಯುಮೆಂಟ್ ನಗುತ್ತಾ ಅಂದ ಇಂಚರ ವಿರಾಟ್ ಜೊತೆ ಐಫೈ ಮಾಡಿಕೊಂಡಳು. ಸರಿ ಸರಿ, ನಮ್ಮದು ಲಂಚ್ ಟೈಮ್ ಮುಗೀತು, ನಾವು ಹೋಗ್ತೀವಿ ಮೇಲಿದ್ದು ಅಂದಳು ಇಬ್ಬನಿ. ಓಕೆ, ಸಂಜೆ ಮನೆಯಲ್ಲಿ ಸಿಗ್ತೀನಿ ಬಾ ಅಂದು ಎದ್ದು ಬಾಯ್ ಹೇಳಿ ನಡೆದಳು ಇಂಚರ. ಏಯ್, ನಿನ್ನ ಜೊತೆ ನಾನು ತುಂಬ ಮಾತಾಡಬೇಕು, ಸಂಜೆ ಬೇಗ ಹೊರಗೆ ಸಿಗು ಅಂದ ಅವಳ ಕೈ ಹಿಡಿದು. ಸರಿ ಅಂದಳು. ಇಬ್ಬರು ತಮ್ಮ ಕೆಲಸದಲ್ಲಿ ಮುಳುಗಿದ್ದರು. ಸಂಜೆ ಕಾಫಿ ಡೇನಲ್ಲಿ ಮೂಲೆ ಟೇಬಲ್ನಲ್ಲಿ ಅಕ್ಕಪಕ್ಕ ಕುಳಿತರು ಇಬ್ಬರು. ಅವನು ತನ್ನ ಕೈಯೊಳಗೆ ಅವಳ ಕೈ ಬೆಸೆದಿದ್ದ. ನಾನು ಏನೇನೋ ಅಂದ್ಕೊಂಡಿದ್ದೆ ಇಬ್ಬನಿ, ಆದರೆ ಎಲ್ಲ ಎಷ್ಟು ಬೇಗ ಬದಲಾಗೋಯ್ತು ಅಂದರೆ. ನನ್ನ ಲೈಫ್ನಲ್ಲಿ ನಾನು ಯಾರ ಮುಂದೇನೂ ಸೋಲ್ಬಾರದು, ಯಾರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳಬಾರದು, ನಾನು ಹೇಳ್ದಂಗೆ ಎಲ್ಲರೂ ಕೇಳಬೇಕು, ನನ್ನ ಮಾತೇ ನಡಿಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಏನಾಯ್ತು ಇವಾಗ? ಏನಾಯ್ತಾ? ಇವಾಗ ನೋಡು ಹೇಗೆ ಸೋತಿದ್ದೀನಿ, ಅದು ಈ ಫುಲ್ಚಾರ್ಗೆ. ಫುಲ್ಚಾರ ಅಂದರೆ? ಅಂದರೆ ಅದು ನೀನು ಅಂದ ಅವಳನ್ನು ನೋಡುತ್ತಾ. ಅವಳು ಅವನನ್ನು ಕಣ್ಣು ದೊಡ್ಡದು ಮಾಡಿ ನೋಡಿದಳು. ಏಯ್, ಹಾಗೆ ಯಾಕೆ ನೋಡ್ತಿದ್ದೀಯಾ? ನಾನು ಹೇಳ್ತಿರೋದು ಸರಿಯಾಗಿ ಇದೆ ತಾನೇ ಅಂದಾಗ ಅವಳು ಅವನಿಂದ ಕೈ ಬಿಡಿಸಿ ಮುಖ ತಿರುವಿ ಕುಳಿತಳು. ಅಯ್ಯೋ, ನಮ್ಮ ಮೇಡಮ್ಗೆ ಕೋಪ ಮಾಡ್ಕೊಳ್ಳೋಕ್ಕೂ ಬರುತ್ತೆ ಅಂದವ ಅವಳ ಬಲಗೈಯನ್ನು ಮತ್ತೆ ಬೆಸೆದಿದ್ದ ಬಿಗಿಯಾಗಿ. ಏಯ್, ಇಲ್ಲಿ ನೋಡೆ ಅಂದಾಗ.
ಅವರ ಕಡೆ ನೋಡಿದವಳ ಭುಜ ಬಳಸಿದವನೇ, ಏ ಏನು ಗೊತ್ತಾ ಇಬ್ಬನಿ, ನಾನು ಲವ್ ಮಾಡೋ ಹುಡುಗಿ ಹೇಗೆ ಇರಬೇಕು ಹಾಗೆ ಇರಬೇಕು ಅಂತ ಏನೇನೋ ಆಸೆ ಇಟ್ಕೊಂಡಿದ್ದೆ. ಅವಳು ನೋಡೋಕ್ಕೆ ಮಾಡೆಲ್ ಥರ ಇರಬೇಕು, ಫುಲ್ ಸ್ಟೈಲಿಶ್ ಆಗಿ ಇರಬೇಕು, ಬೋಲ್ಡಾಗಿ ಜೋರಿರಬೇಕು, ಅವಳ ಡ್ರೆಸ್ಸೇ ಆಗಲಿ ಮಾತಾಡೋ ರೀತಿಯಾಗಲಿ ಅವಳನ್ನು ನೋಡಿ ಇನ್ನೊಬ್ಬರು ಕಾಪಿ ಮಾಡೋ ಥರ ಇರಬೇಕು, ಹಾಗೆ ಹೀಗೆ ಅಂತ ಏನೇನೋ ಅಂದ್ಕೊಂಡಿದ್ದೆ. ಆದರೆ ಎಲ್ಲ ಉಲ್ಟಾ ಆಗೋಯ್ತು ಅಂದಾಗ ಅವಳು ಬೇಸರದಿಂದ ಕುಳಿತಳು. ಬೇಜಾರಾಗಬೇಡ, ಬಟ್ ನನಗೆ ಈ ಮಾತು ಮಾತಿಗೂ ಅಳೋ ಹುಡುಗಿರಂದರೆ, ಭಯಪಡೋ ಹುಡುಗೀರು ಅಂದರೆ, ಅದರಲ್ಲೂ ಹಳೇ ಕಾಲದ ಥರ ಇರೋ ಹುಡುಗೀರು ಅಂದರೆ ಅವರ ಕಡೆ ನೋಡ್ತಾನೆ ಇರಲಿಲ್ಲ ಗೊತ್ತಾ. ತಮಾಷೆ ಮಾಡೋಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ನೀನು ಹೇಗೆ ನನ್ನ ಮನಸ್ಸಿಗೆ ಇಷ್ಟ ಆದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನನ್ನ ಪೂರ್ತಿಯಾಗಿ ಸೋಲಿಸ್ಬಿಟ್ಟೆ ಹೇಗೆ ಅಂದ ಅವಳನ್ನು ನೋಡಿ. ಅವಳು ಸಪ್ಪಗೆ ಕುಳಿತಿದ್ದವಳು ಅವನ ಕಡೆ ನೋಡಿ, ನನಗೇನು ಗೊತ್ತು, ನಿಮಗೆ ಇಷ್ಟ ಆಗಿದ್ದನ್ನು ನೀವೇ ಹೇಳಬೇಕು ಅಲ್ವಾ ಅಂದಳು. ಹ್ಞೂ, ಅದು ನಿಜಾನೇ. ನಿನ್ನ ಫಸ್ಟ್ ಟೈಮ್ ನೋಡಿದಾಗ ಪದೇ ಪದೇ ನೋಡಬೇಕು ಅನಿಸ್ತಿತ್ತು. ಆದರೆ ಎಲ್ಲಿ ನಿನ್ನ ಮೇಲೆ ಲವ್ ಆಗುತ್ತೋ ಅಂತ ನಿನ್ನ ದ್ವೇಷ ಮಾಡೋಕೆ ಶುರು ಮಾಡಿದೆ. ಆದರೆ ನಾನು ದ್ವೇಷ ಮಾಡಿದಷ್ಟು ಯಾಕೋ ಗೊತ್ತಿಲ್ಲ ಇಬ್ಬನಿ, ಯಾರನ್ನು ಇಲ್ಲದೆ ಇರೋ ವಿಶೇಷತೆ ನನಗೆ ನಿನ್ನಲ್ಲಿ ಇದೆ ಅನಿಸೋದು. ಅಲ್ಲದೆ ನಿನ್ನ ಮುದ್ದು ಮುಖ ನೋಡ್ತಿದ್ರೆ ನನ್ನ ನಾನೇ ಮರೆತುಬಿಡ್ತಿದ್ದೆ ಗೊತ್ತಾ. ಹೌದಾ? ಹ್ಞೂ, ಅದು ನಿನ್ನ ನೋಡಿದಾಗೆಲ್ಲ ಎಲ್ಲಿ ನಿಂಗೆ ಸೋತು ಬಿಡ್ತೀನೋ ಅಂತ ಯಾವಾಗಲೂ ಬೈತಿದ್ದೆ. ಆದರೂ ನನ್ನ ನಿನ್ನ ಕಡೆ ಸೆಳೆದುಕೊಂಡು ಬಿಟ್ಟೆ ಕಣೆ ನೀನು, ಒಂಥರ ಮೋಹಿನಿ ಥರ ಕಾಡ್ತಿದ್ದೆ ಯಾವಾಗಲೂ ಅಂದವನನ್ನು ನೋಡಿ, ಮೋಹಿನಿ ಅಂದರೆ ನಾನು ನಿಮ್ಮ ಕಣ್ಣಿಗೆ ದೆವ್ವ ಥರ ಕಾಣ್ತಿದ್ದೀನಾ? ಹ್ಞೂ, ಮುದ್ದು ಮೋಹಿನಿ ಪೆದ್ದು ರಾಕ್ಷಸಿ, ಇವಾಗ ನನ್ನ ಜೀವ ಜೀವನ ನೀನೇ ಆಗಿಬಿಟ್ಟಿದ್ದೀಯಾ. ಏನು ಬೇಕಾದರೂ ಸಹಿಸ್ಕೊಳ್ತೀನಿ ಇಬ್ಬನಿ, ಆದರೆ ನಿನ್ನ ಮಾತ್ರ ಯಾವತ್ತೂ ಕಳೆದುಕೊಳ್ಳುವುದಿಲ್ಲ. ನಿನ್ನ ಬಿಟ್ಟು ಇರೋದು ನನಗೆ ಗೊತ್ತೇ ಇಲ್ಲ ಕಣೆ ಅಂದವ ಅವಳ ಕೈಗೆ ಚುಂಬಿಸಿದ. ನಂಗೂ ನೀವಂದರೆ ಪ್ರಾಣ ವಿರಾಟ್, ನಿಮ್ಮನ್ನು ಬಿಟ್ಟು ಇದ್ದರೂ ನಿಮ್ಮನ್ನು ಪ್ರೀತಿ ಮಾಡೋದು ಯಾವತ್ತೂ ನಿಲ್ಲಿಸಲ್ಲ. ನಿಮ್ಮನ್ನು ನಾನು ಸಾಯೋವರೆಗೂ ಪ್ರೀತಿ ಮಾಡ್ತಾನೆ ಇರ್ತೀನಿ ಅಂದವಳನ್ನೇ ನೋಡಿ ಅವಳ ಭುಜ ಬಳಸಿದ್ದ. ಇಬ್ಬರ ಮನಸ್ಸಿನ ಮಾತುಗಳು ವಿನಿಮಯ ಆದರೂ ಇನ್ನು ಮುಗಿದಷ್ಟು ಮಾತುಗಳು ಅವರಿಬ್ಬರ ಮೌನದಲ್ಲಿ ಅಡಗಿದ್ದವು. ರಾತ್ರಿ ಮನೆಗೆ ಬಂದರೂ ವಿರಾಟ್ಗೆ ತನ್ನವಳ ನೆನಪೇ ಅತಿಯಾಗಿ ಕಾಡುತ್ತಿತ್ತು. ಅವನಿಗೆ ಮೊದಲಿನಷ್ಟು ಗೊಂದಲವಿಲ್ಲ, ಅನುಮಾನವಿಲ್ಲ. ಹಿಂದೆ ಕೇಳಿದ ಯಾವ ಮಾತುಗಳಿಗೂ ಉತ್ತರವನ್ನು ಹುಡುಕುವ ಗೋಜಿಗೆ ಹೋಗಲಿಲ್ಲ ಅವನು. ಒಂದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದ ವಿರಾಟ್, ಅವಳ ಜೀವನದಲ್ಲಿ ತುಂಬ ಪ್ರಮುಖರು ಅಂದರೆ ಒಂದು ಅವಳ ಅಣ್ಣ, ಮತ್ತೊಂದು ನಾನು ಎಂದು ತಿಳಿದುಕೊಂಡವನಿಗೆ ಅವಳ ಮೇಲೆ, ಅವಳ ಪ್ರೀತಿ ಮೇಲೆ ಅಪಾರವಾದ ನಂಬಿಕೆ ಮೂಡಿತು. ಮಾರನೇ ದಿನ ಬೇಗ ಎದ್ದ ಇಂಚರ ರೆಡಿಯಾಗಿ ಮೊದಲ ದಿನದ ಕೆಲಸಕ್ಕೆ ಹೊರಟಳು. ಇಬ್ಬನಿ ಬಿಟ್ಟರೆ ಅವಳಿಗೆ ಕೆಲಸ ಸಿಕ್ಕಿರೋ ವಿಷಯವನ್ನು ಯಾರೂ ನಂಬಿರಲಿಲ್ಲ. ಅವಳು ಹೊರಟು ನಿಂತಾಗ ಇದೊಂದು ಡ್ರಾಮಾ ನೋಡೋದು ಬಾಕಿ ಇತ್ತು ಅಂದ ಕಾರ್ತಿ. ಫಸ್ಟ್ ಡೇ ಹೋಗ್ತಿದ್ದೀನಿ, ವಿಶ್ ಮಾಡೋದು ಬಿಟ್ಟು ಡ್ರಾಮಾ ಅಂತೀಯಲ್ಲೋ, ಏನು ವಿಶ್ ಮಾಡಲಿ? ನಿನಗೆ ಕೆಲಸ ಕೊಟ್ಟವರನ್ನು, ಅಲ್ಲಿ ಜೊತೆಗೆ ಕೆಲಸ ಮಾಡೋರನ್ನ ನೀನೇ ಕಾಪಾಡಪ್ಪ ದೇವರೇ ಅಂತ ವಿಶ್ ಮಾಡಬೇಕಾ ಅಂತ ಹೇಳಿ ರೇಗಿಸಿದ್ದ. ಅವಳು ಅಪ್ಪ ಅಮ್ಮನಿಗೆ ತಿಳಿಸಿ ನಡೆದಿದ್ದಳು. ಮೊದಲು ಬಂದವಳನ್ನು ಎಲ್ಲರಿಗೂ ಆತ್ಮೀಯವಾಗಿ ಪರಿಚಯಿಸಿ ಅವಳ ಕೆಲಸದ ವಿವರಣೆ ನೀಡಿದ್ದ ರಾಖಿ. ಚಿರು ಅವರು ಎಲ್ಲಿ ಬಂದಿಲ್ವಾ ಅಂದಾಗ ಬರ್ತಾನೆ, ಸ್ವಲ್ಪ ಲೇಟಾಗುತ್ತೆ, ನೀವು ನಿಮ್ಮ ಕೆಲಸ ನೋಡ್ಕೊ ಹೋಗಿ ಅಂದ. ಇಂಚರ ಇವಾಗಲೇ ಆತುರ ಮಾಡಬೇಡ, ಮೊದಲು ಕೆಲಸ ಕನ್ಫರ್ಮ್ ಮಾಡಿಕೊಳ್ಳೆ, ಆಮೇಲೆ ಇಲ್ಲಿ ನೀನೇ ಬಾಸ್ಗೆ ಬಾಸ್ ಆಗ್ತೀಯಾ ಅಂತ ಸ್ವಗತ ಹೇಳಿಕೊಂಡಿದ್ದಳು. ಸ್ವಲ್ಪ ಸಮಯದ ನಂತರ ಬಂದ ಚಿರು ಅವನನ್ನು ನೋಡಿ ಖುಷಿಯಾದರೂ ನಿನ್ನೆ ಅವನು ಹೇಳಿದ್ದು ತಾನು ಮಾತನಾಡಿದ್ದು ಎಲ್ಲ ನೆನಪಾಗಿ ಅವನನ್ನು ನೋಡೀನು ನೋಡದೆ ಕೆಲಸದಲ್ಲಿ ಮುಳುಗಿರುವವಳಂತೆ ಇದ್ದಳು. ಅವನು ಅವಳನ್ನು ಕಂಡು ಸದ್ಯ ಅವಳು ನನ್ನ ನೋಡಿಲ್ಲ ಅಂತ ಅಂದುಕೊಂಡು ಒಳ ನಡೆದ. ಮಿಸ್ಟರ್ ಮೆಣಸಿನಕಾಯಿ, ಹೋಗು ಹೋಗು, ಒಂದು ವಾರ ನನಗೆ ಸಾಕು, ಕನ್ಫರ್ಮ್ ಆಗುವವರೆಗೂ ಆರಾಮಾಗಿ ಆಮೇಲೆ ಇರೋದು ನಿಂಗೆ ಅಂತ ಅಂದ್ಕೊಂಡು ಕೆಲಸ ಮುಂದುವರಿಸಿದ್ದಳು. ಇಬ್ಬನಿ ಇಂಚರ ಇಬ್ಬರ ಜೊತೆಗೆ ಸಂಜೆ ಶಾಪಿಂಗ್ ಹೋಗಿದ್ದರು. ಅವರು ಟಾಪ್ಸ್, ಡ್ರೆಸ್ ಅದು ಇದು ಎಲ್ಲ ತಗೊಂಡು ಮನೆ ಕಡೆ ಹೊರಟಾಗ ಆಗಲೇ ರಾತ್ರಿ ಆಗಿತ್ತು. ಕಾರ್ತಿ ಆಗಲೇ ಬಂದು ಹಾಲ್ನಲ್ಲಿ ಕುಳಿತು ಫೋನ್ ನೋಡುತ್ತಿದ್ದ. ಸದಾನಂದ ಅವರು ಟಿವಿ ನೋಡುತ್ತಾ ಕುಳಿತಿದ್ದರು. ಹೇಮಾವತಿ ಅಡುಗೆ ಮನೆಯಲ್ಲಿದ್ದರು. ಇಬ್ಬನಿ ಇಂಚರ ಇನ್ನೂ ಬಂದಿರಲಿಲ್ಲ. ಹೊರಗೆ ಬಂದಿರುವ ವಿಷಯ ಮೊದಲೇ ಹೇಳಿದ್ದರಿಂದ ಎಲ್ಲರೂ ಕಾಯುತ್ತಿದ್ದರು. ಹೊರಗಡೆ ಕಾಂಪೌಂಡ್ ಬಳಿ ತುಂಬ ಸಮಯದಿಂದ ಸದ್ದಿಲ್ಲದೆ ಓಡಾಡುತ್ತಿತ್ತು ಒಂದು ಆಕೃತಿ. ಯಾರು ಅಷ್ಟಾಗಿ ಜನ ಇಲ್ಲದಿದ್ದಾಗ ಸದ್ದಾಗದಂತೆ ಕಾಂಪೌಂಡ್ ಹಾರಿ ಕಿಟಕಿಯ ಸಹಾಯದಿಂದ ಅಲ್ಲಿಂದ ಹೇಗೇಗೋ ಸರ್ಕಸ್ ಮಾಡಿ ಟೆರೆಸ್ ಮೇಲೆ ಬರುವಷ್ಟರಲ್ಲಿ ಸಾಕು ಸಾಕಾಗಿತ್ತು ವಿರಾಟ್ಗೆ. ಒಬ್ಬರಿಗೂ ಗೊತ್ತಾಗದಂತೆ ಚಿಕ್ಕ ಡೌಟ್ ಬರದಂತೆ ಬಂದು ಟೆರೆಸ್ ಮೇಲೆ ಮರೆಯಲ್ಲಿ ನಿಂತಿದ್ದ. ಟೆರೆಸ್ಗೆ ಹೋಗಲು ಮನೆ ಒಳಗಿಂದಾನೇ ಹೋಗಬೇಕಿದ್ದರಿಂದ ಬಾಗಿಲನ್ನು ಯಾವಾಗಲೂ ಸ್ವಲ್ಪ ಆದರೂ ತೆರೆದು ಬಿಡುತ್ತಿದ್ದರು. ವಿರಾಟ್ ಬಂದಾಗ ಬಾಗಿಲು ಸ್ವಲ್ಪ ತೆರೆದಿತ್ತು. ಸ್ವಲ್ಪ ಸರಿಸಿ ಇಣುಕಿ ನೋಡಿದ. ಯಾರು ಕಾಣದಿದ್ದಾಗ ನಿಧಾನವಾಗಿ ಬಗ್ಗಿ ಸದ್ದಾಗದಂತೆ ಒಳಗೆ ಬಂದವನೇ ಇಬ್ಬನಿಯ ರೂಮ್ ಸೇರಿದ. ಇಬ್ಬನಿ ಇಂಚರ ಸ್ವಲ್ಪ ಹೊತ್ತಿನ ನಂತರ ಬಂದು ಕೆಳಗಡೆ ಮಾತನಾಡುತ್ತಾ ಕುಳಿತರು. ಮನೆ ಚಿಕ್ಕದಾಗಿದ್ದ ಕಾರಣ ಕೆಳಗೆ ಆಡಿದ ಮಾತುಗಳು ಚೆನ್ನಾಗಿ ಕೇಳಿಸುತ್ತಿದ್ದವು ಇಬ್ಬನಿ ರೂಮ್ನಲ್ಲಿ ಅಡಗಿದವನಿಗೆ. ಅದರಲ್ಲೂ ಇಂಚರ ಬಾಯಿ ಕಾರ್ತಿ ಬೈಗುಳ ಸರಿಯಾಗಿ ಕೇಳಿಸುತ್ತಿತ್ತು ಅವನಿಗೆ. ಡ್ರೆಸ್ ಕೈಯಲ್ಲಿ ಹಿಡಿದು ಇಂಚರ, ಇದೆಲ್ಲ ನಿಂದು, ಇದೆಲ್ಲ ನಂದು, ಬಾ ಟ್ರೈ ಮಾಡೋಣ ಅಂದು ಮೇಲೆ ಎಳೆದು ಹೋದಾಗ, ಏ ಮೊದಲು ಊಟ, ಆಮೇಲೆ ಅದೆಲ್ಲ ಟ್ರೈ ಮಾಡಿಕೊಳ್ಳಿ ಅಂದ ಕಾರ್ತಿ. ಇಲ್ಲ ಅಣ್ಣ, ಇದು ಒಂದು ಹತ್ತು ನಿಮಿಷ ಅಂದ ಇಂಚರ ಅವಳ ರೂಮ್ಗೆ ಹೋಗುತ್ತಾ, ನೀನು ಎಲ್ಲ ಹಾಕೊಂಡು ನೋಡು ಇಬ್ಬನಿ ಅಂದು ಕೈಯಲ್ಲಿ ಡ್ರೆಸ್ ಹಿಡಿದು ತನ್ನ ಕೋಣೆ ಸೇರಿದಳು. ಇಬ್ಬನಿ ರೂಮಿಗೆ ಬಂದವಳೇ ಬಾಗಿಲು ಮುಚ್ಚಿ ಬ್ಯಾಗ್ ಎತ್ತಿಟ್ಟು ಕೂದಲನ್ನು ಮೇಲೆ ಎತ್ತಿ ಕ್ಲಿಪ್ ಹಾಕಿ ಡ್ರೆಸ್ ಕೈಯಲ್ಲಿ ಹಿಡಿದು ತನ್ನ ವೇಲ್ ತೆಗೆದು ಹಾಕಿದಳು. ಕನ್ನಡಿ ಮುಂದೆ ನಿಂತು ತಾನು ಉಟ್ಟಿದ ಡ್ರೆಸ್ನ ಜೀಪ್ ಅರ್ಧ ತೆಗೆದಳು. ಅಷ್ಟರಲ್ಲಿ ಗೋಡೆ ಮರೆಯಲ್ಲಿ ಇದ್ದ ವಿರಾಟ್ ಅವಳ ಮುಂದೆ ಬಂದಿದ್ದ. ಒಮ್ಮೆಲೆ ಅವನು ಬಂದಾಗ ಭಯಕ್ಕೆ ಹಾ ಅಂತ ಜೋರಾಗಿ ಚೀರಿದಳು. ಅವಳನ್ನು ಎಳೆದು ಗೋಡೆಗೆ ಒರಗಿಸಿಕೊಂಡವನೇ ಅವಳ ಬಾಯಿಯನ್ನು ಒಂದು ಕೈಯಲ್ಲಿ ಮುಚ್ಚಿ ಇನ್ನೊಂದು ಕೈಯನ್ನು ತನ್ನ ತುಟಿ ಮೇಲೆ ಇಟ್ಟು ಶ್ ಅಂದನು. ಅವಳು ಚೀರಿದ್ದು ಕೇಳಿ ಅವಳ ರೂಮ್ ಬಳಿ ಬಂದ ಇಂಚರ, ಇಬ್ಬನಿ ಯಾಕೆ ಏನಾಯಿತು ಅಂದಾಗ ಅವಳು ಜೋರಾಗಿ ಉಸಿರಾಡುತ್ತಿದ್ದಳು. ಭಯಕ್ಕೆ ಅವಳ ಎದೆ ಬಡಿತ ಹೆಚ್ಚಾಗಿತ್ತು. ಕಣ್ಣು ದೊಡ್ಡದು ಮಾಡಿ ಅವನನ್ನೇ ನೋಡುತ್ತಾ ನಿಂತವಳ ಹೃದಯ ತನ್ನವನ ನೋಟಕ್ಕೆ ಸೋತು ಜೋರಾಗಿ ಎದುರು ಇದ್ದವನಿಗೂ ಕೇಳುವಂತೆ ಶಬ್ದ ಮಾಡುತ್ತಿತ್ತು. ಇಂಚರ ಬಂದು ಹೊರಗೆ ಮಾತನಾಡಿಸಿದಾಗ ಎಚ್ಚೆತ್ತ ಇಬ್ಬನಿ ಅವನ ಕೈ ಸರಿಸುತ್ತಾ, ಅದು ಜಿ ಜಿ ಜಿರಳೆ ಇಂಚರ ಅಂದಳು. ಜಿರಳೆನಾ? ನೀನು ಕೂಗಿದ್ದು ನೋಡಿದರೆ ಯಾವುದೋ ಹುಲಿನೋ ಸಿಂಹನೋ ನೋಡಿ ಭಯಪಟ್ಟಂಗಿತ್ತು. ಆಯ್ತಾ ಟ್ರೈ ಮಾಡಿದ್ದು? ಇನ್ನೂ ಇಲ್ಲ, ನೀನು ಮಾಡೋಗು, ನಾನು ಮಾಡ್ತೀನಿ ಅಂದಾಗ ಓಕೆ ಅಂದು ಅವಳು ತನ್ನ ರೂಮ್ಗೆ ನಡೆದಳು. ತುಂಬ ಅಂದರೆ ತುಂಬ ಹತ್ತಿರ ನಿಂತಿದ್ದ ಅವನ ಬಿಸಿ ಉಸಿರು ಅವಳಿಗೆ ತಾಕುತ್ತಿತ್ತು. ಅವನನ್ನು ಸ್ವಲ್ಪ ಸರಿಸಿ, ನೀವು ಯಾಕೆ ಇಲ್ಲಿ ಬಂದ್ರಿ, ಯಾವಾಗ ಬಂದ್ರಿ ಅಂತ ಮೆಲ್ಲಗೆ ಕೇಳಿದಳು. ನಾನು ಆಗಲೇ ಬಂದೆ, ಯಾಕೆ ಬರಬಾರದಾಗಿತ್ತಾ ಅಂತ ತುಂಬ ಮೆಲುವಾಗಿ. ಯಾರಾದರೂ ನೋಡಿದರೆ? ನಾನು ಬಂದಾಗ ಯಾರೂ ಇರಲಿಲ್ಲ. ಇಲ್ಲಿ ನೀವು ಇರೋದು ಯಾರಿಗಾದರೂ ಗೊತ್ತಾದರೆ, ಅಣ್ಣ ಇಂಚರ ಯಾರಾದರೂ ನಿಮ್ಮನ್ನು ಇಲ್ಲಿ ನೋಡಿದರೆ ಅಷ್ಟೇ, ಏನಾಗುತ್ತೆ? ಅಲ್ಲ, ಮನೆಯಲ್ಲಿ ಎಲ್ಲ ಇದ್ರೂ ಹೇಗೆ ಬಂದಿದ್ದೀರಾ? ಕಾಂಪೌಂಡಾರಿ ಕಳ್ಳನ ಥರ ಬಂದ್ರಾ? ಮತ್ತೆ ಇನ್ನೇನು, ಮುಂದೆ ಬಾಗಿಲಿನಿಂದ ಬಂದು ನಾನು ನಿನ್ನ ತಂಗಿ ಜೊತೆ ಮಾತಾಡಬೇಕು, ಅವಳ ರೂಮ್ಗೆ ಹೋಗ್ತೀನಿ ಅಂತ ಕೇಳಿ ಪರ್ಮಿಷನ್ ತಗೊಂಡು ಬರಬೇಕಿತ್ತ? ನಗುತ್ತಾ ಕೇಳಿದ. ಹಾಗಲ್ಲ ಸರ್, ಯಾಕೆ ಬಂದಿದ್ದೀರಾ? ಯಾಕಂದರೆ ನಿನ್ನ ನೋಡೋಕೆ. ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸ್ನಲ್ಲಿ ನನ್ನ ನೋಡ್ತಿರ್ತೀರ, ಜೊತೆಗೆ ಇರ್ತೀರ, ಆದರೂ ಮತ್ತೆ ನೋಡಬೇಕು ಅನ್ನಿಸ್ತಾ? ಹ್ಞೂ, ಅದು ಹಾಗೆ. ಯಾಕೆ ನಾನು ಬಂದಿದ್ದು ಇಷ್ಟ ಆಗಲಿಲ್ವಾ? ಅವಳ ತುಂಬ ಹತ್ತಿರ ಬಂದು ಕೇಳಿದ. ಇಷ್ಟಾನೇ, ಆದರೆ ಭಯ ಆಗ್ತಿದೆ. ಅವನನ್ನು ನೋಡದೆ ತಲೆ ತಗ್ಗಿಸಿದವಳನ್ನು ನೋಡಿ ಅವಳ ಮುಖವನ್ನು ಮೇಲೆತ್ತಿ, ಭಯ ಯಾಕೆ, ಯಾರಿಗೂ ಗೊತ್ತಾಗದ ಇರೋ ಥರ ಇದ್ದರೆ ಆಯಿತು. ಅವಳ ಅದುರುತ್ತಿದ್ದ ಕೆಂಪು ತುಟಿಯ ಬಳಿ ತನ್ನ ತುಟಿಗಳನ್ನು ನಿಧಾನವಾಗಿ ತೆಗೆದುಕೊಂಡು ಹೋಗುತ್ತಿದ್ದ ಅಷ್ಟರಲ್ಲಿ ಇಬ್ಬನಿ ಆಯ್ತಾ ಅಂತ ಬಾಗಿಲು ಬಡಿದಳು ಇಂಚರ. ಇಬ್ಬರು ಒಮ್ಮೆಲೆ ಭಯಪಟ್ಟವರೇ ಕಣ್ಣು ಮುಚ್ಚಿಕೊಂಡು ಸುಧಾರಿಸಿಕೊಂಡರು. ಹಾಂ ಆಯಿತು, ಬಾಗಿಲು ತೆಗಿ ಮತ್ತೆ. ಹಾಂ ಇರು. ನೀವು ಅಂತ ಅವನನ್ನು ನೋಡಿ ಭಯದಲ್ಲಿ ಕೇಳಿದಾಗ ಅವನು ಹೋಗಿ ಬಾತ್ರೂಮ್ ಪಕ್ಕದಲ್ಲಿದ್ದ ಗೋಡೆ ಹತ್ತಿರ ಅಡಗಿ ನಿಂತ. ಅವಳು ಡೋರ್ ತೆಗೆದಾಗ ಒಳ ಬಂದ ಇಂಚರ ಹೇಗೆ ಆಗುತ್ತೆ ಎಲ್ಲ ಅಂದಳು. ಹಾಂ ಚೆನ್ನಾಗಿದೆ ಅಂದಳು ಇಬ್ಬನಿ. ಸರಿ ಬಾ, ಅಣ್ಣ ಊಟಕ್ಕೆ ಕರೀತಿದ್ದಾನೆ ಅಂದಾಗ ನೀನು ಹೋಗಿರು, ನಾನು ಬರ್ತೀನಿ. ಅಯ್ಯೋ ಬಾರೆ. ಇಲ್ಲ, ಮುಖ ತೊಳೆದುಕೊಂಡು ಬರ್ತೀನಿ, ನೀನು ಹೋಗು ಅಂತ ಅವಳನ್ನು ಕಳಿಸಿ ಬಾಗಿಲು ಹಾಕಿದವಳೇ ಅವನೆದುರು ಬಂದು ನಿಂತಳು. ಇಲ್ಲೇ ಇರ್ತೀರಾ? ಹ್ಞೂ, ಮತ್ತೆ?
ನಿಮ್ಮದು ಊಟ? ಇನ್ನೂ ಇಲ್ಲ. ಸರಿ, ನಾನು ಕೆಳಗೆ ಹೋಗ್ತೀನಿ, ಅಣ್ಣ ಕರೀತಿದ್ದಾನೆ. ಓಕೆ, ಬೇಗ ಬಾ, ಕಾಯ್ತಾ ಇರ್ತೀನಿ. ಸರಿ ಅಂತ ತಲೆ ಆಡಿಸಿದವಳೆ ಮುಖ ತೊಳೆದುಕೊಂಡು ಕೆಳಗೆ ನಡೆದಳು. ಅವನು ಅವಳ ರೂಮನ್ನು ನೋಡುತ್ತಾ ಅವಳ ಮಂಚದ ಮೇಲೆ ಮಲಗಿ ಕಾಲಿನ ಮೇಲೆ ಕಾಲು ಹಾಕಿ ಸುತ್ತಲೂ ನೋಡುತ್ತಿದ್ದ. ಕೆಳಗೆ ಬಂದವಳೆ ಎಲ್ಲರಿಗೂ ಊಟ ಬಡಿಸಲು ನಿಂತಳು. ಅವಳಿಗೆ ಒಳಗೊಳಗೆ ತುಂಬ ಭಯ ಆಗುತ್ತಿತ್ತು. ಬಾ ಪುಟ್ಟ, ನೀನು ಕೂತ್ಕೋ. ಅಣ್ಣ, ನನಗೆ ಬೇಡ, ಹೊಟ್ಟೆ ಹಸಿವಿಲ್ಲ. ಯಾಕೆ? ಅದು ನಾನು ಇಂಚರ ಸಂಜೆ ಸ್ನ್ಯಾಕ್ಸ್ ತಿಂದಿದ್ವಿ ಅದಕ್ಕೆ. ನಾನು ನಿನ್ನ ಜೊತೆ ತಿಂದು ಇವಾಗ ಊಟ ಮಾಡ್ತಿಲ್ವಾ? ನೀನು ತಿನ್ನು, ಏನೂ ಆಗಲ್ಲ. ಹಾಂ ನೋಡು ಬಕಾಸುರಿ ಹೇಗೆ ತಿನ್ನುತ್ತಾಳೆ ಅಂತ, ನೀನು ಬೇಡ ಅಂತಿದ್ದೀಯಾ ಅಂದ ಕಾರ್ತಿಕ್. ಯಾರು ಬಕಾಸುರಿ? ನೀನು ಬಕಾಸುರ ಹಿಡಂಬ ಅಂತ ಜೋರಾಗಿ ಅಂದಳು. ಸ್ವಲ್ಪ ತಿನ್ನು ಪುಟ್ಟ. ಇವಾಗ ಬೇಡ ಅಣ್ಣ, ಬೇಕಾದರೆ ನಾನು ಆಮೇಲೆ ತಿಂತೀನಿ ಅಂದಳು. ಅವನು ಅಲ್ಲಿ ಉಪವಾಸ ಇದ್ದಾನೆ, ನಾನು ಹೇಗೆ ಊಟ ಮಾಡಲಿ ಅಂತ ಹಸಿವಿದ್ದರೂ ತಿನ್ನದೆ ಸುಮ್ಮನಾದಳು. ನಾನು ನಾಳೆ ಸ್ಪೆಷಲ್ ರೆಸಿಪಿ ಮಾಡೋಣ ಅಂತ ಇದ್ದೀನಿ, ನಿನ್ನ ಬರ್ತ್ಡೇ ಸ್ಪೆಷಲ್ ಏನಂತೀಯ ಇಬ್ಬನಿ? ಅಮ್ಮ ತಾಯಿ, ನಿಂಗೆ ದೊಡ್ಡ ನಮಸ್ಕಾರ. ಸ್ಪೆಷಲ್ ಅದು ಇದು ಅಂತ ಅಡುಗೆ ಮನೆಗೆ ಕಾಲಿಟ್ಟರೆ ಕಾಲು ಮುರಿದು ಮೂಲೆಯಲ್ಲಿ ಕೂರಿಸ್ತೀನಿ, ತೆಪ್ಪಗೆ ತಿಂದು ಮೇಲೆ ಹೋಗಿ ಬಿದ್ಕೋ ನುಡಿದ ಕಾರ್ತಿ. ಏನು ರೆಸಿಪಿ ಮಾಡ್ತೀಯ ಅಂದಳು ಇಬ್ಬನಿ ನಗುತ್ತಾ. ಕೇಕ್ ಸ್ಪೆಷಲ್ ಆಗಿ ಮೆಣಸಿನಕಾಯಿ ಹಾಕಿ ಕೇಕ್ ಮಾಡ್ತೀನಿ. ನೀನೋ ನಿನ್ನ ಮೆಣಸಿನಕಾಯಿನೋ, ನಮ್ಮ ಮೇಲೆ ನಿಂಗೆ ಯಾಕೆ ಇಂಥ ದ್ವೇಷ ಅಂದ ಕಾರ್ತಿ. ಯಾಕಂದರೆ ಎರಡನೇ ಮಹಾಯುದ್ಧದಲ್ಲಿ ನೀನೇ ನನ್ನ ಸಾಯಿಸಿದ್ದು, ಅದಕ್ಕೆ ಅಂದಳು. ಇಬ್ಬನಿ ಅವಳ ಮಾತಿಗೆ ನಗುತ್ತಾ ನಿಂತಳು. ಅವರ ಮಾತುಗಳು ರೂಮಲ್ಲಿ ಇದ್ದವನಿಗೆ ಸ್ಪಷ್ಟವಾಗಿ ಕೇಳುತ್ತಿತ್ತು. ಮನೆಯಲ್ಲೂ ನಮ್ಮ ಮೇಡಮ್ ಅವರ ಧ್ವನಿ ಕೇಳೋದೇ ಇಲ್ಲ. ಈ ಇಂಚರ ಅವಳ ಅಣ್ಣನ ಜೊತೆ ಅದೆಷ್ಟು ಜಗಳ ಮಾಡ್ತಾಳೆ, ತುಂಬ ಜೋರು. ಕಟ್ಟಿಕೊಳ್ಳೋನು ಯಾವುದಾದರೂ ಗುಹೆ ಸೇರೋದು ಗ್ಯಾರಂಟಿ ಅಂದುಕೊಂಡ ನಗುತ್ತಾ. ನಾಳೆ ಫುಲ್ ಪಾರ್ಟಿ ಮಾಡೋಣ ಅಣ್ಣ, ನೀನು ರಜಾ ಹಾಕು ನೀನು ರಜಾ ಹಾಕು ನಾನು ಹಾಕ್ತೀನಿ, ಎಲ್ಲ ಸುತ್ತಾಡಿಕೊಂಡು ಬರೋಣ ಅಣ್ಣ, ಏನಂತೀಯ? ರಜೆ ಎಲ್ಲ ಕೊಡಲ್ಲ, ಸಂಜೆ ಬೇಗ ಬನ್ನಿ ಸಾಕು, ಹೋಗೋಣ ಅಂದ. ನಾಳೆ ಏನಕ್ಕೆ ಪಾರ್ಟಿ ಅಂತಿದ್ದೀಯಾ, ಏನು ಸ್ಪೆಷಲ್ ಅಂದರು ಹೇಮಾವತಿ. ನಾಳೆ ಇಬ್ಬನಿ ಬರ್ತ್ಡೇ ಅಮ್ಮ, ಅದಕ್ಕೆ ಫುಲ್ ಪಾರ್ಟಿ ಅಂದಾಗ.
ಅದು ಬೇರೆ ಕೇಡು. ಪಾರ್ಟಿ ಅಂತ ಸುತ್ತೋಕೆ ಹೋಗಿ ಕೈಯಲ್ಲಿರೋ ಕೆಲಸ ಹೋದರೆ ಏನು ಮಾಡ್ತೀರಾ ನೋಡಿ. ಅದೆಲ್ಲ ಏನೂ ಬೇಡ, ತೆಪ್ಪಗೆ ಕೆಲಸಕ್ಕೆ ಹೋಗಿ. ಯಾಕಮ್ಮ? ಯಾಕ? ಹುಟ್ಟಿರೋದೇ ಒಂದು ದಂಡ, ಅದಕ್ಕೆ ಪಾರ್ಟಿ ಬೇರೆ. ಇವಳು ಹುಟ್ಟದೇ ಇದ್ದಿದ್ರೆ ಅವಳ ಅಪ್ಪ ಅಮ್ಮ ಆದರೂ ಬದುಕಿರ್ತಿದ್ರು ಅಂದ ಹೇಮಾವತಿಯನ್ನು ಕಣ್ಣು ಕೆಂಪಗೆ ಮಾಡಿಕೊಂಡು ಗುರಾಯಿಸಿದ್ದ ಕಾರ್ತಿ. ಆ ಮಗು ಮನಸ್ಸಿಗೆ ಯಾವಾಗಲೂ ನೋವಾಗೋ ಥರ ಯಾಕೆ ಮಾತಾಡ್ತೀಯಾ? ಛೆ, ನಿಂಗೆ ಎಷ್ಟು ಹೇಳಿದರೂ ಬುದ್ಧಿ ಬರಲ್ಲ ಅಂತ ಅರ್ಧ ತಿಂದ ತಟ್ಟೆಯಲ್ಲಿ ಕೈ ತೊಳೆದು ಎದ್ದು ನಡೆದರು ಸದಾನಂದ್. ಇಂಚರ ಕಾರ್ತಿ ಕೋಪ ಮಾಡಿಕೊಂಡು ಕುಳಿತಿದ್ದರು. ಅವರ ಇಬ್ಬರದ್ದು ಊಟ ಮುಗಿದಿತ್ತು. ಇಬ್ಬನಿ ಏನೊಂದು ಮಾತನಾಡದೆ ನೀರು ಕುಡಿದವಳೆ ಅಳಬಾರದು, ವಿರಾಟ್ ಇದ್ದಾರೆ ಅಂತ ಅಂದ್ಕೊಂಡು ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಾ ಮೇಲೆ ಬಂದಳು. ಅವಳಿಗೆ ಎಷ್ಟು ಅಂತೀಯ ಅಮ್ಮ, ಒಂದೇ ಒಂದು ಸಲ ಯೋಚನೆ ಮಾಡು. ಅವಳ ಜಾಗದಲ್ಲಿ ನೀನು ಹೆತ್ತಿರೋ ನಿನ್ನ ಮಗಳು ಇದ್ದಿದ್ರೆ ಅವಳ ಪರಿಸ್ಥಿತಿ ಏನಾಗಿರ್ತಿತ್ತು? ಅವಳನ್ನು ಎಷ್ಟು ಅಂತ ಅಂದು ಮೇಲೆದ್ದ ಕಾರ್ತಿ. ನಿಂಗೆ ಎಷ್ಟು ಹೇಳಿದ್ರೂ ಗೊತ್ತಾಗಲ್ಲ ಅಂತ ಇಂಚರ ತಿಂದ ತಟ್ಟೆ ಹಿಡಿದು ಅಡುಗೆ ಮನೆಗೆ ನಡೆದಳು. ರೂಮ್ನಲ್ಲಿ ಕುಳಿತಿದ್ದ ವಿರಾಟ್ ಅವನಿಗೆ ಕೆಳಗೆ ಆಡಿದ ಮಾತುಗಳೆಲ್ಲ ಕಿವಿಗೆ ಬಿದ್ದಿದ್ದವು. ತನ್ನವಳ ಸ್ಥಿತಿಗತಿಗಳು ಅವನಿಗೆ ಸಂಪೂರ್ಣವಾಗಿ ಅರ್ಥ ಆಗಿತ್ತು. ಅವಳಿಗಾಗಿ ಅವನ ಮನಸ್ಸು ಮರುಗಿತ್ತು. ಇಬ್ಬನಿ ರೂಮಿಗೆ ಬಂದಾಗ ಅವಳನ್ನು ನೋಡಿದ. ಮನಸ್ಸಲ್ಲಿ ನೋವಿದ್ದರೂ ತೋರಿಸದೆ ಅವನನ್ನು ನೋಡಿ ನಕ್ಕಳು ಇಬ್ಬನಿ. ಅವನಿಗೆ ಅವಳ ಪರಿಸ್ಥಿತಿ ಅರ್ಥವಾಗಿತ್ತು. ಯಾಕೋ ತುಂಬ ಸಂಕಟವಾದಾಗ ಎದ್ದು ಅವಳ ಬಳಿ ಬಂದು ನಿಂತ. ಅವಳು ಬಾಗಿಲು ಮುಚ್ಚಿದವಳೆ ಅವನನ್ನು ನೋಡುತ್ತಾ ನಿಂತಳು. ಅವಳನ್ನು ನೋಡುತ್ತಾ ಬಿಗಿಯಾಗಿ ತನ್ನ ಬಾಹುಗಳಿಂದ ಅಪ್ಪಿಕೊಂಡಿದ್ದ. ಅವನ ಅಪ್ಪುಗೆ ಅವಳಿಗೆ ಒಂದು ರೀತಿಯ ಸಂಚಲನ ಮೂಡಿಸಿತು. ಇಲ್ಲಿಯವರೆಗೂ ಅವನ ಸ್ಪರ್ಶದಿಂದ ಮಾತಿನಲ್ಲೇ ಅವಳ ಜೊತೆ ನಡೆದುಕೊಳ್ಳುತ್ತಿದ್ದ. ಇಂದು ಅವನ ಬಿಸಿ ಉಸಿರು ಅವಳ ಕೊರಳನ್ನು ಅಪ್ಪಿಕೊಂಡು ಕುಳಿತಿತ್ತು. ಅವಳು ನಿಧಾನವಾಗಿ ಅವನನ್ನು ಬಂಧಿಸಿದ್ದಳು. ಅವಳ ಕಣ್ಣುಗಳು ನೀರನ್ನು ಹೊರಹಾಕಲು ಕಾಯುತ್ತಿದ್ದವು. ಇಬ್ಬರು ಮನಸ್ಫೂರ್ತಿಯಾಗಿ ತಬ್ಬಿಕೊಂಡು ನಿಮಿಷಗಳ ಕಾಲ ಮೈಮರೆತು ನಿಂತಿದ್ದರು. ಅವಳನ್ನು ನಿಧಾನವಾಗಿ ತನ್ನ ಹಿಡಿತದಿಂದ ಬಿಡುಗಡೆಗೊಳಿಸಿದ ವಿರಾಟ್ ಅವಳನ್ನು ನೋಡುತ್ತಾ, ನಿಂಗೆ ನಾನು ಮೊದಲು ತುಂಬ ನೋವು ಕೊಟ್ಟಿದ್ದೆ ಅಲ್ವಾ, ಸಾರಿ ಕಣೆ ಅಂದ. ಇವಾಗ ಯಾಕೆ ಅದಕ್ಕೆ ಸಾರಿ ಕೇಳ್ತಿದ್ದೀರಾ ಅಂದವಳೆ ಕೆನ್ನೆ ಮೇಲೆ ತುಟಿ ಹೊತ್ತುತ್ತಾ, ನನಗೆ ನೀನು ಏನು ಅಂತ ಅರ್ಥ ಆಗೋ ಅರ್ಥ ಮಾಡಿಕೊಳ್ಳೋಕೆ ತುಂಬ ಟೈಮ್ ತಗೊಂಡೆ, ಸಾರಿ ಕಣೆ, I love you. ಅವಳು ಕಣ್ಣುಗಳನ್ನು ತುಂಬಿಕೊಂಡು I to love you ಅಂದಳು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹಣೆಗೆ ಮುತ್ತಿಟ್ಟು ಅವಳನ್ನೇ ನೋಡುತ್ತಿದ್ದ. ಇಬ್ಬನಿ ಅಂತ ಕಾರ್ತಿ ಬಾಗಿಲು ಬಡಿದನು. ಅಣ್ಣ ಅಂದಳು ತುಂಬ ಮೆಲುವಾಗಿ. ಶ್ ಅನ್ನುತ್ತಾ ಮೊದಲಿನಂತೆ ಹೋಗಿ ಅಡಗಿಕೊಂಡ. ಅವಳಿಗೆ ಭಯಕ್ಕೆ ಕಾಲುಗಳಲ್ಲಿ ಶಕ್ತಿ ಇಲ್ಲದಂತೆ ಮುಂದಕ್ಕೆ ಹೆಜ್ಜೆ ಇಡಲಾಗದೆ ನಿಂತಿದ್ದಳು. ಅಣ್ಣ ವಿರಾಟ್ನ ನೋಡಿದ್ರೆ ಜೋರಾಗಿ ಬಡಿದುಕೊಳ್ಳುತ್ತಿದ್ದ ಎದೆಯನ್ನು ಸಾವರಿಸಿಕೊಂಡು ಹೋಗಿ ಬಾಗಿಲು ತೆಗೆದಳು. ಏನು ಮಾಡ್ತಿದ್ದೆ ಪುಟ್ಟ ಅಂದ ಕೈಯಲ್ಲಿ ತಟ್ಟೆ ಹಿಡಿದು ಬಂದಿದ್ದ ಕಾರ್ತಿ. ಅದು ಅಣ್ಣ ಅಂದವಳೆ ಸುಮ್ಮನಾದಳು. ಅಳ್ತಿದ್ಯಾ?
ಇಲ್ಲ ಅಂತ ಅಡ್ಡಡ್ಡ ತಲೆ ಆಡಿಸಿದವಳನ್ನು ಮಂಚದ ಮೇಲೆ ಕೂರಿಸಿ, ಅಮ್ಮ ಹೇಗೆ ಅಂತ ನಿನಗೆ ಗೊತ್ತು ಅಲ್ವಾ, ಸಾರಿ ಕಣೋ, ಬೇಜಾರು ಮಾಡಿಕೊಂಡು ಅಳ್ಬೇಡ. ಇಲ್ಲ ಅಣ್ಣ ಅಂದಳು. ಅವಳಿಗೆ ಒಳಗೊಳಗೆ ಆಗುತ್ತಿದ್ದ ಹೆದರಿಕೆ ಅವಳನ್ನು ಮಾತನಾಡದಂತೆ ಕಟ್ಟಿ ಹಾಕಿತ್ತು. ತಗೋ ತಿನ್ನು ಅಂತ ಅವಳಿಗೆ ತಿನ್ನಿಸಲು ಕಾರ್ತಿಯನ್ನು ನೋಡಲು ಬಾಗಿಲ ಸಂದಿಯಲ್ಲಿ ನೋಡಿದ ವಿರಾಟ್. ಅವನಿಗೆ ಅವನ ಕೈ ಅಷ್ಟೇ ಕಾಣಿಸಿದ್ದು, ಮುಖ ಕಾಣಿಸಲಿಲ್ಲ. ಒಂದು ತುತ್ತು ತಿಂದವಳೇ, ನನಗೆ ಹಸಿವಿರಲಿಲ್ಲ, ನಾನು ಆಮೇಲೆ ತಿಂತಿದ್ದೆ ಅಣ್ಣ ಅಂದಾಗ, ನಿಜ ಹೇಳ್ತಿದ್ದೀಯಾ ತಾನೆ, ಅಮ್ಮನ ಮಾತಿಗೆ ಬೇಜಾರು ಮಾಡಿಕೊಂಡು ಹೇಳ್ತಿದ್ದೀಯಾ ಅಂದ. ಇಲ್ಲ ಅಣ್ಣ, ನಾನು ಆವಾಗಲೇ ಹೇಳಿಲ್ವಾ ಹಸಿವಿಲ್ಲ ಅಂತ ಅಂದಳು. ಸರಿ ಇಲ್ಲಿ ಇಟ್ಟಿರ್ತೀನಿ, ಆಮೇಲೆ ಊಟ ಮಾಡು ಅಂದವ ಟೇಬಲ್ ಮೇಲೆ ತಟ್ಟೆ ಇಟ್ಟಿದ್ದ. ರೂಮ್ ಒಳಗೆ ಬಂದ ಇಂಚರ, ನೀನು ಊಟ ಮಾಡಿಲ್ಲ ಅಂದರೆ ನಾನು ಉಪವಾಸ ಇರ್ತೀನಿ ಅಂದಳು. ನಿಂದು ಆಗಲೇ ಊಟ ಆಯ್ತಲ್ಲ ಅಂದ ಕಾರ್ತಿ ಮಾತಿಗೆ, ಹೌದು ಅಲ್ವಾ, ಮರ್ತ್ಬಿಟ್ಟಿದೆ ಇಂಚರ ತನ್ನ ತಲೆಯ ಮೇಲೆ ಮೆಲ್ಲಗೆ ಹೊಡೆದುಕೊಂಡು ಹೇಳಿದಾಗ ಅವಳ ಮಾತಿಗೆ ಎಲ್ಲರಿಗೂ ನಗು ಬಂದಿತ್ತು. ಇಬ್ಬನಿಯ ನಗು ಕಂಡು, ನೀನು ಹೀಗೆ ಯಾವಾಗಲೂ ನಗ್ತಾ ಇರಬೇಕು ಪುಟ್ಟ ಅಂದು ಅವಳ ನೆತ್ತಿ ಚುಂಬಿಸಿ, ಸರಿ ಮಲ್ಕೋ ಅಂದು ಮೇಲೆದ್ದ. ನೀನು ಮಲ್ಕೋ ನಡಿ ಅಂದ ಇಂಚರ ಕಡೆ ತಿರುಗಿ. ಅವಳು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತವಳೆ, ಏನೋ ಒಂಥರ ಗಮ್ ಅಂತ ಪರ್ಫ್ಯೂಮ್ ಸ್ಮೆಲ್ ಬರ್ತಿದೆ ಅಂದಳು ಇಂಚರ. ಕಾರ್ತಿ ಆಗ ಸೂಕ್ಷ್ಮವಾಗಿ ಗ್ರಹಿಸಿದ. ನಂಗೂ ಹಾಗೆ ಅನಿಸ್ತಿದೆ ಅಂದ. ಅವಳಿಗೆ ಭಯಕ್ಕೆ ತಲೆಯೇ ಓಡದಂತೆ ಆಗಿತ್ತು. ಅದು ವಿರಾಟ್ನ ಪರ್ಫ್ಯೂಮ್ ಸ್ಮೆಲ್. ಶಾಪಿಂಗ್ ಕವರ್ನಲ್ಲಿದ್ದ ಪರ್ಫ್ಯೂಮ್ ತೆಗೆದು, ಇದು ಹೊಸದು ತಗೊಂಡು ಬಂದೀವಿ ಅಲ್ವಾ, ಆಗಲೇ ಸ್ವಲ್ಪ ಸ್ಪ್ರೇ ಮಾಡಿದೆ, ಅದೇ ಸ್ಮೆಲ್ ಅನಿಸುತ್ತೆ ಅಂದಾಗ, ಸ್ಮೆಲ್ ಚೆನ್ನಾಗಿದೆ ಅಲ್ವಾ ಅಂದಳು ಇಂಚರ. ಹೌದು ಅಂದರು ಇಬ್ಬನಿ ಕಾರ್ತಿ. ಸರಿ ನೀನು ಮಲ್ಕೊಂಡಿರು ಇಬ್ಬನಿ, ನಿಂಗೆ ಆಮೇಲೆ ಸರ್ಪ್ರೈಸ್ ಇದೆ ಅಂದ ಇಂಚರ ತಲೆ ಮೇಲೆ ಮುಟುಕಿದ ಕಾರ್ತಿ. ಸರ್ಪ್ರೈಸ್ ಇರೋದು ಯಾರಾದರೂ ಹೇಳ್ತಾರಾ, ಅದಕ್ಕೆ ನಾನು ನಿನ್ನ ಕತ್ತೆ ಅನ್ನೋದು ಅಂದಾಗ, ಹೌದು ನೀನು ಹೇಳೋದು ಕರೆಕ್ಟಣ್ಣ, ನಾನು ಕತ್ತೇನೆ, ನನ್ನ ಅಣ್ಣ ನೀನು ದೊಡ್ಡ ಕತ್ತೇನೆ ಅಂದು ಹೊರಗೆ ಓಡಿದಳು ಇಂಚರ. ಕೈಗೆ ಸಿಗು ಇದೆ ನಿಂಗೆ ಅಂದ ಅವನು. ಗುಡ್ ನೈಟ್ ಪುಟ್ಟಮ್ಮ, ಏನು ಯೋಚನೆ ಮಾಡದೆ ಆರಾಮಾಗಿ ಮಲ್ಕೋ ಅಂದು ಹೊರಗೆ ನಡೆದ. ಅವಳು ಎದೆ ಮೇಲೆ ಕೈ ಇಟ್ಟುಕೊಂಡು ಒಂದು ದೊಡ್ಡದಾದ ನಿಟ್ಟುಸಿರು ಬಿಟ್ಟಳು. ಬಾಗಿಲು ಹಾಕಿ ಅವನನ್ನು ಹೊರಗೆ ಕರೆತಾಗ ಅವನು ಹೊರಬಂದು ನಗುತ್ತಾ, ಪರವಾಗಿಲ್ಲ ಸುಳ್ಳು ಚೆನ್ನಾಗಿ ಹೇಳ್ತೀಯ ಅಂದ. ಎಷ್ಟು ಭಯ ಆಗಿತ್ತು ಗೊತ್ತಾ, ಜೀವ ಕೈಯಲ್ಲಿ ಹಿಡಿದು ಕೂತ್ಕೊಂಡಿದ್ದೆ ಅಂದಾಗ, ಹ್ಞೂ ನಿಮ್ಮ ಅಣ್ಣನಿಗೆ ನಿನ್ನ ಮೇಲೆ ತುಂಬ ಲವ್ ಅನಿಸುತ್ತೆ ಅಂದ ಮಂಚದ ಮೇಲೆ ಕೂರುತ್ತಾ. ಹ್ಞೂ ತುಂಬ ಅಂದಳು ಅವನ ಪಕ್ಕ ಕುಳಿತು ಅವನ ಹೆಗಲಿಗೆ ತಲೆ ಇಟ್ಟು. ನನಗೆ ಇವಾಗ ಹೊಟ್ಟೆ ಹಸೀತಿದೆ ಅಂದವ, ನೀವು ಊಟ ಮಾಡಿಲ್ಲ ಅಂತ ನಾನು ಬೇಡ ಅಂದೆ, ಇರಿ ಊಟ ತಗೊಂಡು ಬರ್ತೀನಿ ಅಂದ ಮೇಲೆದ್ದಳು. ಕೈ ಹಿಡಿದು ಕೂರಿಸಿದ. ಇಲ್ಲಿ ಇದೆ ಅಲ್ವಾ ಅಂದ. ಅಯ್ಯೋ ಅದು ನನಗೆ ಅಣ್ಣ ತಿನ್ನಿಸಿದ್ದು ಎಂಜಲಾಗಿದೆ, ನನ್ನ ಹುಡುಗಿದಲ್ವಾ ಆಗಿರೋದು, ಕೊಡು ಏನೂ ಆಗಲ್ಲ. ಬೇಡ ನಾನು ಕೆಳಗೆ ಹೋಗಿ ಬೇರೆ ತರ್ತೀನಿ. ಅವನೇ ಮೇಲೆದ್ದು ಅವಳ ಎದುರು ತಟ್ಟೆ ಹಿಡಿದವ, ತಗೋ ನನಗೆ ನೀನೇ ತಿನ್ನಿಸು ಅಂದ. ನಾನಾ ಅಲ್ಲ, ಇದು ಬೇಡ, ಬೇರೆದು ತಗೊಂಡು ಬರ್ತೀನಿ. ಏ ಪ್ಲೀಸ್, ನಾನು ತಿನ್ನಿಸ್ಬೇಕಾ? ಯಾಕೆ ತಿನ್ಸೋಕೆ ಇಷ್ಟ ಇಲ್ವಾ? ಇಷ್ಟನೇ ಆದರೂ ನಿಮಗೆ ಈ ಥರ ತಿನ್ನಿಸೋದು ಇಷ್ಟ ಆಗುತ್ತಾ? ಅವನು ಏನಂದುಕೊಳ್ಳುವನೋ ಅಂತ ಅನಿಸಿತು ಅವಳಿಗೆ. ನನಗೆ ಕೈತುತ್ತು ತಿಂದು ಅಭ್ಯಾಸನೇ ಇಲ್ಲ ಇಬ್ಬನಿ. ನಾನು ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ತಿನ್ನಿಸಿದ್ದು ನೆನಪು ಬಿಟ್ಟರೆ ನಾನು ಕೈತುತ್ತು ತಿಂದೇ ಇಲ್ಲ. ನಮ್ಮ ತಾತಾಗೆ ನಾನು ಅಂದರೆ ಪ್ರಾಣ. ಆದರೆ ಅವರು ರಾಜಕೀಯ ಬಿಸ್ನೆಸ್ ವ್ಯಕ್ತಿ, ಮನೆಯಲ್ಲಿ ಇರ್ತಾ ಇದ್ದಿದ್ದೇ ತುಂಬ ಕಡಿಮೆ. ಇನ್ನು ಅಪ್ಪ ಬಿಸ್ನೆಸ್ ಅದು ಇದು ಅಂತ ಹೊರಗೆ ಇದ್ದಿದ್ದೇ ಹೆಚ್ಚು. ಅದರಲ್ಲೂ ಅವರಿಗೆ ನನ್ನ ಹಠ, ಕೋಪ, ಅಹಂಕಾರ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ. ಸೊ ನನ್ನ ಮಾತನಾಡಿಸ್ತಾ ಇದ್ದಿದ್ದು ಕಡಿಮೆನೇ. ಇನ್ನು ಅಮ್ಮ, ಅವಳಿಗೆ ನಾನು ಅಂದರೆ ತುಂಬ ಇಷ್ಟ. ಅವಳು ಲೇಡೀಸ್ ಕ್ಲಬ್, ಪಾರ್ಟಿ ಅದು ಇದು ಅಂತ ಮೊದಲೆಲ್ಲ ಹೊರಗಡೆ ತುಂಬ ಸುತ್ತಿದ್ರು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೆ. ನಾನು ಊಟ ಮಾಡಿದ್ನ ಬಿಟ್ನಾ ಅಂತ ಮನೆಯಲ್ಲಿ ಕೇಳೋರು ಯಾರೂ ಇರ್ತಾ ಇರಲಿಲ್ಲ. ಕೈ ತುಂಬ ದುಡ್ಡು ಕೊಡ್ತಿದ್ರು. ಹೊರಗಡೆ ಫ್ರೆಂಡ್, ಮೂವಿ, ಟ್ರಿಪ್ ಅಂತ ಎಂಜಾಯ್ ಮಾಡ್ತಾ ನಾನು ಅವರುಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಇರ್ತಿದ್ದೆ. ಅವರಿಗೆಲ್ಲ ನನ್ನ ಮೇಲೆ ತುಂಬ ಪ್ರೀತಿ. ಆದರೆ ನನ್ನ ಜೊತೆಗೇ ಇರುವಷ್ಟು ಟೈಮ್ ಅವರಿಗೆ ಇರ್ತಾ ಇರಲಿಲ್ಲ. ಅದಕ್ಕೆ ನಾನು ಹಾಗೆ ಬೆಳೆದಿದ್ದು. ಅಪ್ಪ ನೀನು ಹಾಗೆ ಹೀಗೆ ಅಂತ ಇವಾಗ ಹೇಳ್ತಾರೆ. ಮೊದಲೇ ಹೇಗೆ ಇರಬೇಕು, ಹೀಗೆ ನಡ್ಕೊಬೇಕು ಅಂತ ಹೇಳಿ ಬೆಳೆಸಿದ್ರೆ ನಾನು ಅವಾಗಿಂದ ಇದೇ ಥರ ಒಳ್ಳೆತನದಲ್ಲಿ ಇರ್ತಿದ್ದೆ ಅಲ್ವಾ ಅಂದ ತುಂಬ ಬೇಸರದಿಂದ. ಹ್ಞೂ ಅಂದವಳಿಗೆ, ಇವಾಗ ನಿಮ್ಮ ಅಣ್ಣ ನಿಂಗೆ ತಿನ್ನಿಸೋದು ನೋಡಿ ನನಗೂ ಆಸೆ ಆಯಿತು, ಅದಕ್ಕೆ ಕೇಳ್ತಾ ಇರೋದು ಅಂದ. ಅವಳು ಮತ್ತೇನು ಮಾತನಾಡದೆ ಕೈ ತೊಳೆದು ಬಂದವಳೇ ಅವನಿಗೆ ಪ್ರೀತಿಯಿಂದ ತಿನ್ನಿಸಿದಳು. ನಮ್ಮ ಮದುವೆ ಆದಮೇಲೆ ನನಗೆ ಇದೇ ಥರ ತಿನ್ನಿಸು ಇಬ್ಬನಿ ಅಂದವನ ಮಾತಿಗೆ ನಗುತ್ತಾ ತಲೆ ಆಡಿಸಿದಳು ಹುಡುಗಿ. ಅವನಿಗೆ ಪ್ರೀತಿಯಿಂದ ಕೈತುತ್ತು ತಿನ್ನಿಸಿ ಅವನ ಹೊಟ್ಟೆ ತುಂಬಿಸಿದ್ದಳು. ಅವಳನ್ನೇ ನೋಡುತ್ತಿದ್ದ ವಿರಾಟ್, ನಾನು ನನಗೆ ಸಿಗೋ ಹುಡುಗಿ ಆ ಥರ ಇರಬೇಕು, ಈ ಥರ ಇರೋಳು ಸಿಗಬೇಕು ಅಂತ ಅಂದ್ಕೊಳ್ತಿದ್ದೆ. ಆದರೆ ಇಷ್ಟು ಪ್ರೀತಿ ಮಾಡೋ ಹುಡುಗಿ ಸಿಗಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಪ್ರೀತಿ ಅಂದರೆ ಹೀಗೆ ಅಂತ ನನ್ನ ತಲೆಯಲ್ಲಿ ಇದ್ದ ಆಲೋಚನೆಯೇ ಬದಲಾಗೋಯ್ತು. ನಾನು ಹೇಗೆ ನಿನ್ನ ಪ್ರೀತಿ ಮಾಡಿದೆ ಅದು ಇವತ್ತಿಗೂ ನನಗೆ ಅರ್ಥ ಆಗ್ತಿಲ್ಲ ಇಬ್ಬನಿ. ಪ್ರೀತಿ ಹೇಗೆ ಹುಟ್ಟುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ನನಗೆ ನೀವು ನನ್ನನ್ನು ಒಪ್ಪಿಕೊಳ್ತೀರಾ ಅಂತ ಕಲ್ಪನೆಯೂ ಇರಲಿಲ್ಲ. ನೀವು ನನ್ನ ಪ್ರೀತಿ ಮಾಡಬಹುದು ಅನ್ನೋ ಸಣ್ಣ ಆಸೆ ಕೂಡ ನಾನು ಇಟ್ಕೊಂಡಿರಲಿಲ್ಲ. ಯಾಕೆ? ಯಾಕಂದರೆ ನಿಮ್ಮ ಸ್ಟೈಲ್, ಶ್ರೀಮಂತಿಗೆ, ನಿಮಗೆ ಇರೋ ಪವರ್ ಎಲ್ಲ, ಮತ್ತು ಕಾಲೇಜಿನಲ್ಲಿ ಯಾವ ಹುಡುಗಿನೂ ನೀವು ಕಣ್ಣೆತ್ತಿ ನೋಡ್ತಾ ಇರಲಿಲ್ಲ. ಯಾರಾದರೂ ಪ್ರಪೋಸ್ ಮಾಡೋಕ್ಕೆ ಬಂದರೆ ಬೈದರೂ ಕಳಿಸ್ತಿದ್ರಿ. ನನ್ನ ಒಪ್ಪಿಕೊಳ್ತೀರಾ ಅಂತ ಮತ್ತೆ ಇಷ್ಟು ಪ್ರೀತಿ ಮಾಡ್ತೀರಾ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನೀನು ಕಾಣದ ಕನಸು ನನಸಾಗಿದೆ. Are you happy? ಚಿಕ್ಕ ನಗುವಿನೊಂದಿಗೆ ಕೇಳಿದ. ಹ್ಞೂ, ತುಂಬ. ಅನ್ನ ಖಾಲಿ ಆಯಿತು, ಇನ್ನೂ ಸ್ವಲ್ಪ ಹಾಕೊಂಡು ಬರಲಾ? ಬೇಡ ಸಾಕು ಅಂದಾಗ ಎದ್ದು ಹೋಗಿ ಕೈ ತೊಳೆದುಕೊಂಡು ಬಂದು ಅವನ ಪಕ್ಕ ಕುಳಿತಳು. ಗೋಡೆಯ ಮೇಲಿದ್ದ ಅವಳ ಅಪ್ಪ ಅಮ್ಮನ ಫೋಟೋ ನೋಡಿದ ವಿರಾಟ್ ಅದರ ಎದುರು ಹೋಗಿ ನಿಲ್ಲುತ್ತಾ, ಏ ನೀನು ನೋಡೋಕೆ ನಿಮ್ಮ ಅಮ್ಮನ ಥರಾನೇ ಇದ್ದೀಯ, ಸೇಮ್ ಟು ಸೇಮ್ ಅಂದ.
ಹ್ಞೂ ಹೌದು ಅಂದಳು ಅವನ ಪಕ್ಕ ಬಂದು ನಿಂತು. ಅವರು ಇದ್ದಿದ್ದರೆ ಅವರ ಕಾಲಿಗೆ ಬಿದ್ದು ದೀರ್ಘದಂಡ ನಮಸ್ಕಾರ ಆಗ್ತಿದ್ದೆ. ಫೋಟೋ ನೋಡುತ್ತಾ ಅವಳ ಭುಜ ಬಳಸಿ ನುಡಿದ. ಯಾಕೆ? ಯಾಕಂದರೆ ಇಂಥ ಮುದ್ದಾದ ಮಗಳನ್ನು ಎತ್ತಿದ್ದಾರೆ ಅಲ್ವಾ, ಅದಕ್ಕೆ. ಎತ್ತಿದ್ದಾರೆ, ಆದರೆ ಅವರ ಜೊತೆ ಬಾಳೋ ಅದೃಷ್ಟ ನಾನು ಪಡ್ಕೊಂಡು ಬಂದಿಲ್ಲ ಅಲ್ವಾ. ಅವರು ನನ್ನ ಜೊತೆ ಇರಬೇಕಿತ್ತು ಅಂತ ತುಂಬ ಸಲ ಅನಿಸುತ್ತೆ. ಬಟ್ ಅವರು ವಾಪಸ್ ಅವರು ಧ್ವನಿ ಗದ್ಗಿತಿತವಾಗಿ ಮಾತು ಅಲ್ಲಿಗೆ ನಿಂತಿತ್ತು. ಅವಳನ್ನು ಹಗುರವಾಗಿ ಬಳಸಿದ ವಿರಾಟ್, ನೀನು ಯಾವತ್ತೂ ಅಳಬಾರದು ಇಬ್ಬನಿ, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಲ್ವಾ, ನನಗೆ ನೀನು ಅಳು ನೋಡೋಕ್ಕೆ ಆಗಲ್ಲ, ಪ್ಲೀಸ್ ಕಣ್ಣೀರು ಹಾಕಬೇಡ ಅಂದ. ಅವಳು ಅವನೆದೆಯಲ್ಲಿ ಮುಖ ಹುದುಗಿಸಿದವಳು ತನ್ನ ಕಣ್ಣು ಒರೆಸಿಕೊಂಡಳು. ಇಬ್ಬನಿ, ನಿಮ್ಮ ಚಿಕ್ಕಮ್ಮ ಯಾವಾಗಲೂ ಹಾಗೆ ಮಾತಾಡೋದಾ? ನಿಮಗೆ ಅವರು ಹೇಳಿದ್ದು ಕೇಳಿಸ್ತಾ ಅಂದಳು ಮುಖವೆತ್ತಿ ಅವನನ್ನು ನೋಡುತ್ತಾ. ಹ್ಞೂ ಅಂತ ತಲೆ ಆಡಿಸಿದ. ಹ್ಞೂ, ಅವರು ಯಾವಾಗಲೂ ಹಾಗೇನೆ, ನನಗೆ ಅಭ್ಯಾಸ ಆಗಿದೆ, ಏನೂ ಅನಿಸಲ್ಲ. ಅವನು ಅವಳನ್ನು ಎದೆಗೆ ಆನಿಸಿಕೊಂಡವನೇ, ನೀನು ಇನ್ಯಾವತ್ತೂ ಕಣ್ಣೀರು ಹಾಕದ ಹಾಗೆ ನೋಡ್ಕೊತೀನಿ ಕಣೆ. ಹ್ಞೂ, ನನಗೆ ಆ ನಂಬಿಕೆ ಇದೆ. ಆದರೆ ಏನಾದರೆ ನಿಮ್ಮ ಮನೆಯಲ್ಲಿ ನನ್ನ ಒಪ್ಪಿಕೊಳ್ಳಬೇಕು ಅಲ್ವಾ? ಖಂಡಿತ ಒಪ್ಕೊಳ್ತಾರೆ, ನಾನು ಒಪ್ಪಿಸ್ತೀನಿ. ನನ್ನ ಆಸೆಗೆ ಅವರು ಯಾವತ್ತೂ ಬೇಡ ಅಂದಿಲ್ಲ. ಆಮೇಲೆ ಇಬ್ಬನಿ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಹೇಳಿ ಏನು? ತುಂಬ ಗಮನ ಕೊಟ್ಟು ಅವನನ್ನು ನೋಡುತ್ತಾ ಕೇಳಿದಳು. ಮದುವೆ ಆದಮೇಲೆ ನಾವು ಫ್ಯಾಮಿಲಿ ಪ್ಲಾನಿಂಗ್ ಅಂತ ಮಾಡಿಕೊಳ್ಳೋದು ಬೇಡ. ನನಗೆ ಒಂದು ಐದಾರು ಮಕ್ಕಳಾದರೂ ಬೇಕು. ಐದಾರು ಸಾಕಾ? ನಗುವಿತ್ತು ಅವಳ ಮುಖದಲ್ಲಿ. ಹ್ಞೂ, ಕಡಿಮೆ ಅಂದರೂ ನಾಲ್ಕು ಇಲ್ಲ ಮೂರು ಬೇಕೇ ಬೇಕು, ಗಂಭೀರವಾಗಿ ಹೇಳುತ್ತಿದ್ದ. ಯಾಕೆ ಹಾಗೆ? ನಸು ನಗುತ್ತಾ ಕೇಳಿದಳು. ಯಾಕಂದರೆ ನಾನು ಒಬ್ಬನೇ ಮಗ, ನೀನು ಒಬ್ಬಳೇ ಮಗಳು. ನಾನು ಒಬ್ಬಳೇ ಅಲ್ಲ, ನಾವು ಮೂವರು. ಇಬ್ಬನಿ ಇವರಿಂದ ನೋಡಿಕೊಂಡರೆ ನೀನು ಒಬ್ಬಳೇ ಅಲ್ವಾ ಅಂದ ಅವಳ ಅಪ್ಪ ಅಮ್ಮ ಕಡೆ ತೋರಿಸಿ. ಹ್ಞೂ ಅಂದಳು ಅವಳು. ಸೊ ನಾನು ಒಬ್ಬನೇ ಬೆಳೆದೆ, ನನಗೆ ಆಗಿದ್ದ ಒಂಟಿ ಫೀಲ್ ನಮ್ಮ ಮಗು ಬರೋದು ಬೇಡ ಅಲ್ವಾ? ನೀವು ಮನೆಯಲ್ಲಿ ಇದ್ದೀರ ನೋಡು, ಹಾಗೆ ಜಗಳ ಮಾಡಿಕೊಂಡು ಕಿತ್ತಾಡ್ಕೊಂಡು ರೇಗಿಸ್ಕೊಂಡು ಈ ಥರ ಇರಬೇಕು ಅದಕ್ಕೆ ಅಂದಾಗ ಅವಳು ತಲೆ ತಗ್ಗಿಸಿದಳು. ಓಕೆನಾ? ಹ್ಞೂ ಓಕೆ ಅಂದವಳ ತಲೆ ಎತ್ತಿದವನೇ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳನ್ನು ನೋಡುತ್ತಾ ಅವಳ ಕಣ್ಣು ಕೆನ್ನೆ ಗಲ್ಲಗಳಿಗೆ ಸಿಹಿ ಮುತ್ತನ್ನಿಟ್ಟು ಅವಳು ಕಣ್ಣು ಮುಚ್ಚಿ ಒಂದು ಕೈಯಲ್ಲಿ ಅವನ ಅಂಗಿಯನ್ನು ಬಿಗಿಯಾಗಿ ಹಿಡಿದು ಮತ್ತೊಂದು ಕೈಯಲ್ಲಿ ತನ್ನ ಡ್ರೆಸ್ಸನ್ನು ಮುಷ್ಟಿಯಲ್ಲಿ ಹಿಡಿದು ನಿಂತಿದ್ದಳು. ಅವಳನ್ನು ನೋಡಿದಷ್ಟು ಅವನಿಗೆ ಆಸೆ ಜಾಸ್ತಿ. ಅವಳ ನಡುಗುತ್ತಿದ್ದ ಅದರಗಳನ್ನು ದೀರ್ಘವಾಗಿ ಬಂಧಿಸಿದ್ದ. ಅವಳು ಅವನ ದಾಳಿಗೆ ಕಂಪಿಸಿದಳು. ನಿಧಾನವಾಗಿ ಅವನ ಮೋಡಿಗೆ ಒಳಗಾಗಿ ತನ್ನವನಿಗೆ ಪ್ರೋತ್ಸಾಹಿಸಿದಳು. ಅವಳ ತುಟಿಗಳ ಸಿಹಿ ಉಂಡವನೇ ನಿಮಿಷಗಳುರುಳಿದಾಗ ಅವುಗಳನ್ನು ಬಿಡುಗಡೆಗೊಳಿಸಿದ್ದ. ಅವಳು ಕಣ್ಣು ಬಿಟ್ಟು ನೋಡಲು ಅವನ ನೀಲಿ ಕಂಗಳಲ್ಲಿ ಕಾಣಿಸಿದ್ದು ಅವನ ಪ್ರೀತಿ. ಅವಳು ಅವನಿಂದ ಬಿಡಿಸಿಕೊಂಡು ಬೆನ್ನು ಮಾಡಿ ನಿಂತಳು ನಾಚಿಕೆಯಿಂದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.